ಜಿಲ್ಲೆ ಆಗಬೇಕು ಅಂತ ಹೇಳಿ ಬಹಳಷ್ಟು ಜನ ಹೋರಾಟ ಮಾಡಿದವರಲ್ಲಿ ಬಹಳಷ್ಟು ಜನ ಕೂಡ ಇಲ್ಲ ಈಗ ಎಲ್ಲರ ಅಭಿಪ್ರಾಯ ವೇದಿಕೆ ಮೇಲೆ ಎಲ್ಲ ಮಕ್ಕಳ ಅಭಿಪ್ರಾಯ ಗೋಕಾಕ್ ಜಿಲ್ಲೆ ಆಗಬೇಕು ಅದನ್ನು ಮಾಡಿದ್ರೆ ಜಾರಿಗೊಳಿಸುವುದನ್ನು ಮಾಡಬೇಕು ಅನ್ನುವಂಥ ವಿಚಾರವನ್ನ ಎಲ್ಲರೂ ವ್ಯಕ್ತಪಡಿಸಿದ್ದಾರೆ ಎಲ್ಲ ಜಿಲ್ಲೆ ಬಗ್ಗೆ ಎಲ್ಲ ಪ್ರತ್ಯನ ಸಮಗ್ರ ಮಾಹಿತಿ ನಾವು ಇವತ್ತು ಪತ್ರಿಕಾ ಗೋಷ್ಠಿ ಕರೆದು ಜಾಲ ಸಮಿತಿ ಹಾಗೂ ವಕೀಲ ಸಂಘದವರ ನೇತೃತ್ವದಲ್ಲಿ ನಾವು ಇವತ್ತು ನಿರ್ಧಾರವನ್ನು ಮಾಡಿದ್ದೀವಿ ನಾಳೆ ಲೋಕ ಸಂಪೂರ್ಣ ತಹಸೀಲ್ದಾರ್ ಮುಖಾಂತರ ನಾಳೆ ಗೋಕಾಕ್ ಬಂದಾದ ನಂತರ ಎರಡು ಮೂರು ದಿನ ಬಿಟ್ಟು ಒಂದು ನಿಯೋಗವನ್ನು ತೆಗೆದುಕೊಂಡು ಮೋಡ್ಲಿ ತಾಲೂಕ ಗೋಕಾಕ್ ತಾಲೂಕಿನ ಕಳೆದ ಮುಖಂಡರು ಕರ್ಕೊಂಡು ಮಠಾಧೀಶರನ್ನು ಕರ್ಕೊಂಡು ವಕೀಲ ಸಂಘದವರು ಕರ್ಕೊಂಡು ಮುಖ್ಯಮಂತ್ರಿಗಳಿಗೆ ಭೇಟಿ ಕೊಡುವಂಥ ಕಾರ್ಯವನ್ನು ಕೂಡ ಈ ಒಂದು ನಾಲ್ಕೈದು ದಿವಸದಲ್ಲಿ ಕೂಡ ಮಾಡಬೇಕಂತ ನಾವು ನಿರ್ಧಾರವನ್ನು ಮಾಡಿದ್ದೀವಿ ಈ ವಿಷಯವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸನ್ಮಾನ ಶ್ರೀ ಸತೀಶ್ ಜಾರಕಿಹೊಳಿ ಅವರ ಜೊತೆಗೆ ಕರಬಾರಿ ಮಧು ಕ್ಷೇತ್ರದ ಶಾಸಕರಾದಂಥ ಸನ್ಮಾನ ಶ್ರೀ ಬಲ್ಚಂದ್ ಜಾರ ಜೊತೆಗೆ ನಾನೇ ಖುದ್ದಾಗಿ ದೂರವಾಣಿ ಮುಖಾಂತರ ಮಾತಾಡಿದ್ದೀನಿ ಅವರು ಆ ವ್ಯವಸ್ಥೆಯನ್ನು ಮಾಡ್ತಾ ಅದರ ಜೊತೆಗೆ ಈ ನಾಳೆ ಬರುವಂತಹ ಎಂಟನೇ ತಾರೀಕು ನಡೆಯುವಂಥ ಅಧಿವೇಶನದಲ್ಲಿ ಕೂಡ ನಾವು ಹತ್ರ ಒತ್ತಾಯ ಮಾಡ್ತೀವಿ ಗೋಕಾಕ್ ಜಿಲ್ಲೆಯನ್ನ ಮಾಡ್ತೀವಿ ಅಂತ ಈಗಾಗಲೇ ಅವರು ಆಶ್ವಾಸನೆ ಕೊಟ್ಟಿದ್ದಾರೆ ಅವರ ಆಶ್ವಾಸನೆ ಕೊಟ್ಟರು ಕೂಡ ನಾವು ನಾಳೆ ಗೋಕಾಕನ್ನು ಬಂದ್ ಮಾಡಿ ಸರ್ಕಾರದ ಗಮನವನ್ನು ಸೆಳೆಯುವಂಥದ್ದು ಜೊತೆಗೆ ಮುಖ್ಯಮಂತ್ರಿ ಮುಖ್ಯಗಳಿಗೆ ಬೇಟಾಗಲಿಕ್ಕೆ ಒಂದು ನಿಯೋಗವನ್ನು ಕೂಡುವಂಥದ್ದು ಅಲ್ಲಿಂದ ಬಂದ ನಂತರ ಧರ್ಮೀಯ ಸತ್ಯಾಗ್ರಹವನ್ನು ಕೂಡ ಮಾಡಬೇಕು ನಾವೆಲ್ಲ ಗೋಕಾಕ್ ಮತ್ತು ಮೂಡಲಗಿ ತಾಲೂಕಿನ ಪ್ರತಿಯೊಬ್ಬ ನಾಗರಿಕರು ಈ ಒಂದು ಕಾರ್ಯಕ್ಕೆ ಇಲ್ಲಲು ಸಂಪೂರ್ಣವಾದಂಥ ಬೆಂಬಲವನ್ನು ಸೂಚಿಸಬೇಕು ನಾಳೆ ಹತ್ತು ಗಂಟೆಗೆ ನಾಳೆ ಹತ್ತು ಗಂಟೆಗೆ ಬೆಳಿಗ್ಗೆ ಹತ್ತು ಗಂಟೆಗೆ ಸಂಗೊಳ್ಳಿ ವರಿಗೆ ಮೆರವಣಿಗೆ ಅಲ್ಲೇ ತಹಸೀಲ್ದಾರ್ ಕರೆಸಿ ಮನವಿಯನ್ನು ಕೊಡೋದ್ರ ಮುಖಾಂತರ ನಾಳೆ ಲೋಕಾಕ್ ಬಂದ್ ಮಾಡಿ ಮನವಿಯನ್ನು ಕೊಡುವಂತ ಕಾರ್ಯಗಳು ನಾಳೆ ಮಾಡಲ್ಲ ಅಂತ ಹೇಳಿ ನಿಮಗೆಲ್ಲ ಲೋಕಾಕ್ ಜಿಲ್ಲೆ ಆಗಬೇಕು ಅನ್ನೋ ಎಲ್ಲರೂ ಇಚ್ಛೆ ಇದೆ ಪ್ರತಿಯೊಬ್ಬ ನಾಗರಿಕರು ಯಾಕಂತಂದ್ರೆ ವ್ಯಾಪಾರ ಆಗಿರಬಹುದು ಪ್ರತಿಯೊಂದು ಇವತ್ತು ವಕೀಲರೂ ನಾವು ಮೊದಲ ಅನ್ವಯ್ ಮಾಡಿದ್ದವರು ಈಗ ಏಳ್ನೂರು ಜನ ವಕೀಲರಾಗಿದ್ದೀವಿ ಯಾರಿಗೂ ಕೆಲಸ ಇಲ್ಲ ಅಂತ ಪ್ರತಿಯೊಂದು ಆಫೀಸ್ನಲ್ಲಿ ಕೂಡ ಇದೇ ಒಂದು ಸಂದರ್ಭ ಇರುವುದರಿಂದ ಎಲ್ಲರಿಗೂ ಪ್ರತಿಯೊಬ್ಬರಿಗೆ ಲಾಭ ಆಗಬೇಕು ಪ್ರತಿಯೊಂದು ಉದ್ಯೋಗ ವ್ಯಾಪಾರ ಅಭಿವೃದ್ಧಿ ಆಗಬೇಕು ಗೋಕಾಕ ನಗರ ಸುಧಾರಣೆ ಗೋಕಾಕ ಬೆಳೆಯುವ ನೋಡಿದರೆ ಅತಿ ಗೋಕಾಕ್ ಬಹಳ ಬೆಳೀತಾ ಇದೆ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ ದೊಡ್ಡ ತಾಲೂಕು ಯಾವ್ದಾದ್ರೆ ಅದು ಗೋಕಾಕ ಅಂದ್ರೆ ತಪ್ಪಾಗಲಾರದು ಆ ನಿಟ್ಟಿನಲ್ಲಿ ಗೋಕಾಕ ಜಿಲ್ಲೆ ಆಗಲಿ ನಂತರ ಸರ್ಕಾರ ಬೇರೆ ಯಾವ ಟೇಕಾ ಮಾಡಿದೆ ಆದರೆ ನಮ್ಮ ಆಗ್ರಹ ಏನು ಸರ್ಕಾರಕ್ಕೆ ಅಂತಂದ್ರೆ ಮೊದಲು ಗೋಕಾಕ್ ಜಿಲ್ಲೆ ಆಗ್ಬೇಕು ಅನ್ನುವಂತ ಆಗ್ರಹವನ್ನು ಮಾಡಿ ನಾಳೆ ಗೋಕಾಕ್ ಬಂದ್ಗೆ ತೆರೆ ಕೊಟ್ಟಿದ್ದೀವಿ ಅನ್ನುವಂತ ಮಾತ ಹೇಳಿ ತಮ್ಮೆಲ್ಲ